ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋದಲ್ಲಿ ಭಾರತದ ಆರ್ಥಿಕತೆಯ ಕೆಲವು ಲಕ್ಷಣಗಳನ್ನು ಚರ್ಚೆ ಮಾಡ್ತಾ ಇದ್ವಿ. ಮಿಶ್ರ ಆರ್ಥಿಕ ವ್ಯವಸ್ಥೆಯನ್ನು ಹೊಂದಿರುವಂತಹ ಭಾರತದ ಆರ್ಥಿಕತೆ ಹಲವಾರು ವಿಭಿನ್ನ ಅರ್ಥವ್ಯವಸ್ಥೆಯ ಲಕ್ಷಣಗಳನ್ನು ಹೊಂದಿರೋದನ್ನು ನಾವು ನೋಡ್ಬೋದಾಗಿರುತ್ತೆ. ತೀವ್ರ ರೀತಿಯ ಬಡತನವನ್ನು ಒಂದು ಕಡೆ ಅನುಭವಿಸ್ತಾ ಇದ್ದರೆ, ಮತ್ತೊಂದು ಕಡೆ ಆರ್ಥಿಕ ವೃದ್ಧಿಯನ್ನು, ಆರ್ಥಿಕ ಬೆಳವಣಿಗೆಯನ್ನು ಮತ್ತೊಂದು ವಲಯ ಅನುಭವಿಸ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇಂಥ ದ್ವಂದ್ವದಲ್ಲಿ ಇರುವಂತಹ ಭಾರತದ ಆರ್ಥಿಕ ವ್ಯವಸ್ಥೆಯ ಲಕ್ಷಣಗಳನ್ನು ನಾವು ಅಭ್ಯಾಸ ಮಾಡುವಂಥದ್ದು ಇಂದು ಅತ್ಯಂತ ಜರೂರಿನ ವಿಚಾರ ಆಗಿರುತ್ತೆ. ಭಾರತದ ಆರ್ಥಿಕ ವ್ಯವಸ್ಥೆಯ ಲಕ್ಷಣಗಳ ಮುಂದುವರಿದ ಭಾಗ ಈ ಮುಂದಿನಂತಿದೆ. ತಗ್ಗುತ್ತಿರುವ ಕೃಷಿಯ ಪ್ರಾ ಪ್ರಾಧಾನ್ಯತೆ ಅಂದರೆ ಭಾರತದ ಕೃಷಿಯ ಪ್ರಾಮುಖ್ಯತೆ ಹಂತ ಹಂತವಾಗಿ ಕಡಿಮೆ ಆಗ್ತಾ ಇದೆ. ನಾನು ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ, ನಮ್ಮ ಒಟ್ಟು ಜನಸಂಖ್ಯೆಯಲ್ಲಿ ನಲವತ್ತ ಏಳಕ್ಕಿಂತ ಅಧಿಕ ಜನರು, ಶೇಕಡ ನಲವತ್ತೇಳಕ್ಕಿಂತ ಅಧಿಕ ಜನರು ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ ಅಂತ. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಕೃಷಿಯ ಅವಲಂಬನೆ ಶೇಕಡ ಐವತ್ತೈದರಷ್ಟಿದ್ದರೆ, ಅದರಿಂದ ಕೃಷಿಯಿಂದ ನಮ್ಮ ರಾಷ್ಟ್ರದ ಆ ಒಟ್ಟು ಆದಾಯಕ್ಕೆ ಬರ್ತಿದ್ದಂಥ ಶೇಕಡ ಕೊಡುಗೆ ಎಷ್ಟು ಅಂತಂದರೆ ಅದು ಕೇವಲ ಹನ್ನೆರಡು ಪರ್ಸೆಂಟ್ ಇತ್ತು. ಇನ್ನು ಇತ್ತೀಚಿನ ಅಂಕಿಅಂಶಗಳನ್ನು ನಾವು ಗಮನಿಸೋದಾದರೆ, ಕೃಷಿಯಲ್ಲಿ ಕೃಷಿ ಅವಲಂಬಿತರ ಪ್ರಮಾಣ ರಾಷ್ಟ್ರದಲ್ಲಿ ಶೇಕಡ ನಲವತ್ತೇಳರಷ್ಟಿದೆ. ಕೃಷಿಯಿಂದ ನಮ್ಮ ಒಟ್ಟು ಜಿ ಡಿ ಪಿಗೆ ಕೊಡುಗೆ ಒಂದು ಹದಿನೈದರಿಂದ ಹದಿನಾರು ಪರ್ಸೆಂಟ್ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನು ತಲಾದಾಯದ ಕ್ರಮೇಣ ಏರಿಕೆ, gradual rise in per capita income ಅಂತ ನಾವು ಕರಿತೀವಿ. ಆದರೆ ನಾವು ಸ್ವತಂತ್ರ ಬಂದಾಗಿನಿಂದ ಇಲ್ಲಿವರೆಗಿನ ಸಾಧನೆಯನ್ನು ಗಮನಿಸಿದಾಗ ತುಂಬ ನಿಧಾನಗತಿಯಲ್ಲಿ ನಮ್ಮ ತಲಾದಾಯ ಏರಿಕೆ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ತಲಾದಾಯದ ಹೆಚ್ಚಳ ಆದರೆ ಆ ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿಯ ವೇಗ ಹೆಚ್ಚಾಗ್ತಾ ಇದೆ, ಬೆಳವಣಿಗೆಯನ್ನು ಹೊಂದುತ್ತಾ ಇದೆ ಅನ್ನೋ ನಿರ್ಧಾರಕ್ಕೆ ಆರ್ಥಿಕ ತಜ್ಞರು ಬರ್ತಾರೆ. ಸಾವಿರದ ಒಂಬೈನೂರ ಐವತ್ತು ಐವತ್ತೊಂದರಲ್ಲಿ ಕೇವಲ ಇನ್ನೂರ ಅರವತ್ನಾಲ್ಕು ರೂಪಾಯಿಗಳಿದ್ದಂತಹ ತಲಾದಾಯ ಇಂದು ಸರಿಸುಮಾರು ಒಂದು ಎಂಟು ಸಾವಿರ ಡಾಲರ್ಗಳಷ್ಟು ರೀಚ್ ಆಗಿದೆ. ಅಂದರೆ ಆಲ್ಮೋಸ್ಟು ಒನ್ ಲ್ಯಾಕ್ ಮೀರುತ್ತೆ, ಒಂದು ಲಕ್ಷ ರೂಪಾಯಿಗಳಷ್ಟು ನಮ್ಮ ರಾಷ್ಟ್ರೀಯ ಒಟ್ಟು ತಲಾ ಆದಾಯ ಹೆಚ್ಚಳ ಆಗಿರೋದನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ಬೇರೆ ಮುಂದುವರಿದ ರಾಷ್ಟ್ರಗಳನ್ನು ನಾವು ಅವಲೋಕನ ಮಾಡಿದಾಗ, ಮುಂದುವರಿದ ರಾಷ್ಟ್ರಗಳ ಜೊತೆ ನಮ್ಮ ಒಂದು ಸಾಧನೆಯನ್ನು ಗಮನಿಸಿದಾಗ ನಿಜಕ್ಕೂ ತುಂಬ ಕಡಿಮೆ ತಲಾದಾಯವನ್ನು ನಾವು ಹೊಂದಿದ್ದೀವಿ. ತಲಾದಾಯವನ್ನು ನಾವು ಮಾಪನ ಮಾಡಬೇಕು ಅಂತಂದರೆ ಒಟ್ಟು ರಾಷ್ಟ್ರೀಯ ಆದಾಯವನ್ನು ರಾಷ್ಟ್ರದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ಬರುವಂಥದ್ದೇ ತಲಾದಾಯ. ಇದು ಆ ರಾಷ್ಟ್ರದ ಜನರ ಸರಾಸರಿ ಆದಾಯವಾಗಿರುತ್ತೆ. ಯಾವ ರಾಷ್ಟ್ರದಲ್ಲಿ ತಲಾಯದ ತಲಾದಾಯದ ಪ್ರಮಾಣ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೋ ಆ ರಾಷ್ಟ್ರ ನಿಜವಾದ ಆರ್ಥಿಕ ಅಭಿವೃದ್ಧಿಯ ಸಾಧನೆ ಕಡೆ ಹೋಗ್ತಾ ಇದೆ ಅನ್ನೋ ನಿರ್ಧಾರಕ್ಕೆ ಬರಬೇಕಾಗತ್ತೆ. ಇನ್ನು ಮುಂದುವರೆದು ಇಳಿಮುಖವಾಗುತ್ತಿರುವ ಜನಸಂಖ್ಯೆ ಬೆಳವಣಿಗೆ ಅಂದರೆ ಭಾರತದಲ್ಲಿ ಪಾಪ್ಯುಲೇಷನ್ ಎಕ್ಸ್ಪ್ಲೋಷನ್ ಅಂತ ನಾವು ಕರಿತೀವಲ್ಲ, ಜನಸಂಖ್ಯೆಯ ಸ್ಫೋಟ, ಜನಸಂಖ್ಯಾ ಭರಿತ ರಾಷ್ಟ್ರ ಅಂತ ನಾವು ಭಾರತವನ್ನು ಏನು ಕರಿತೀವಿ, ಇಲ್ಲಿವರೆಗೂ ಕೂಡ ನಿಧಾನಗತಿಯಲ್ಲಿ ನಾವು ಜನಸಂಖ್ಯೆಯ ಹೆಚ್ಚಳವನ್ನು ನೋಡ್ತಾ ಇದ್ವಿ. ಅಂದರೆ ಸ್ಟೆಡಿ ಗ್ರೋತ್ ರೇಟ್ ಇತ್ತು, ಸ್ಟೆಡಿ ಗ್ರೋತ್ ರೇಟ್ ಅಂತ ನಾವು ಕರಿತೀವಿ. ಜನಸಂಖ್ಯೆ ಆಲ್ಮೋಸ್ಟ್ ವಾರ್ಷಿಕವಾಗಿ ಒಂದು ಪಾಯಿಂಟ್ ಏಳರಷ್ಟು, ಎರಡರಷ್ಟು, ಎರಡು ಪರ್ಸೆಂಟಷ್ಟು ಜನಸಂಖ್ಯೆ ಹೆಚ್ಚಳ ಆಗ್ತಾ ಇತ್ತು. ಎರಡು ಸಾವಿರದ ಒಂದರಲ್ಲಿ ನೂರ ಎರಡು ಕೋಟಿ ಜನಸಂಖ್ಯೆಯನ್ನು ನಾವು ಹೊಂದಿದ್ವಿ. ಎರಡು ಸಾವಿರದ ಹನ್ನೊಂದರಲ್ಲಿ ನೂರ ಇಪ್ಪತ್ತೊಂದು ಕೋಟಿ ಜನಸಂಖ್ಯೆಯನ್ನು ಹೊಂದಿದ್ದೀವಿ. ಇನ್ನು ಈಗ ಎರಡು ಸಾವಿರದ ಇಪ್ಪತ್ತು ಈ ಒಂದು ಸನ್ನಿವೇಶದಲ್ಲಿ ನಾವು ನೂರ ಮೂವತ್ತ್ನಾಲ್ಕು ಕೋಟಿಗೂ ಅಧಿಕ ಜನಸಂಖ್ಯೆಯನ್ನು ಹೊಂದಿರುವಂತಹ ವಿಶ್ವದ ಎರಡನೇ ಪ್ರಬಲ ರಾಷ್ಟ್ರ ಭಾರತ ಆಗಿದೆ. ನಮ್ಮ ಜನಸಂಖ್ಯಾ ಬೆಳವಣಿಗೆ ದರವನ್ನು ಗಮನಿಸಿದಾಗ ಚೀನಾ ಮತ್ತು ಭಾರತ ಇವೆರಡೂ ಪ್ರಪಂಚದಲ್ಲಿ ಸ್ಪರ್ಧೆಗೆ ಇಳಿ ಇಳಿಯೋ ರೀತಿ ಜನಸಂಖ್ಯೆಯನ್ನು ಹೆಚ್ಚಳ ಮಾಡಿಕೊಂಡಿದ್ದಾವೆ. ಎರಡು ಸಾವಿರದ ನಲವತ್ತರ ವೇಳೆಗೆ ಭಾರತದ ಜನಸಂಖ್ಯೆ ಸ್ಥಿರತೆಯನ್ನು ಸಾಧಿಸುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಜನಸಂಖ್ಯಾ ನೀತಿಯನ್ನು ರೂಪಿಸಿಕೊಂಡು ಆ ಮುಖೇನ ರಾಷ್ಟ್ರದಲ್ಲಿ ಜನಸಂಖ್ಯಾ ಬೆಳವಣಿಗೆ ಒಂದು ಕಾಲಮಿತಿಯೊಳಗಡೆ ಸ್ಥಿರವಾಗಿ ಅಥವಾ ಸ್ಥಿರವಾಗಿ ಇರಿಸಲಿಕ್ಕೆ ಏನೆಲ್ಲ ಪ್ರಯತ್ನಗಳನ್ನು ಸರ್ಕಾರ ಮಾಡ್ತಾ ಇದೆ ಅನ್ನೋದನ್ನು ನಾವು ಜನಸಂಖ್ಯಾ ಒಂದು ಕಾನ್ಸೆಪ್ಟ್ನಲ್ಲಿ ನಾವು ಅಭ್ಯಾಸವನ್ನು ಮಾಡ್ತೇವೆ. ಆದರೆ ಭಾರತದ ಪ್ರಮುಖ ಒಂದು ದೊಡ್ಡ ಸಮಸ್ಯೆ ಇವತ್ತು ಎದುರಿಸ್ತಾ ಇರುವಂಥದ್ದು ಏನಪ್ಪ ಅಂತಂದರೆ ಅದು ನಮ್ಮಲ್ಲಿರುವಂತಹ ಈ ಬೃಹತ್ ಸಂಪನ್ಮೂಲವನ್ನು, ಜನಸಂಪನ್ಮೂಲವನ್ನು ಮಾನವ ಸಂಪನ್ಮೂಲವಾಗಿ ಹೇಗೆ ಪರಿವರ್ತನೆ ಮಾಡುವಂಥದ್ದು ಎನ್ನುವಂಥದ್ದು ಈಗ ನಮಗೆ ಇರುವಂಥ ದೊಡ್ಡ ಟಾಸ್ಕ್ ಆಗಿದೆ. ಇನ್ನು ಮುಂದುವರಿದು ಆದಾಯ ಅಸಮಾನತೆ ಮತ್ತು ಬಡತನ. ಇತ್ತೀಚಿನ ವರದಿಗಳ ಪ್ರಕಾರ ಭಾರತದಲ್ಲಿ ಸರಿಸುಮಾರು ಇಪ್ಪತ್ತ ಏಳು ಪರ್ಸೆಂಟು ಜನರು ಬಡತನವನ್ನು ಹೊಂದಿದ್ದಾರೆ, ಬಡತನದ ರೇಖೆಯಲ್ಲಿದ್ದಾರೆ ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಬಡವರನ್ನು ಬಡವರಲ್ಲದ ರೇಖೆಯಿಂದ ಪ್ರತ್ಯೇಕಿಸುವಂತಹ ರೇಖೆಯನ್ನು B P L line, below poverty line ಅಂತ ನಾವು ಕರಿತೀವಿ. ಅಂದರೆ on the basis of some estimations ಕೆಲವು ಅಂದಾಜುಗಳ ಪ್ರಕಾರ ನಾವು ಬಡತನವನ್ನು ಅಂದಾಜು ಮಾಡಿದ್ದೀವಿ. ಉದಾಹರಣೆಗೆ ಪ್ಲಾನಿಂಗ್ ಕಮಿಷನ್ ಆಫ್ ಇಂಡಿಯಾ, ಭಾರತದ ಯೋಜನಾ ಆಯೋಗ ಬಡತನವನ್ನು ಕುರಿತು ಮಾಪನ ಮಾಡಲಿಕ್ಕೆ ಬಳಸಿದಂಥ ಟೂಲ್ ಯಾವುದಪ್ಪ ಅಂತಂದರೆ, ದಿನವೊಂದಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ ಎರಡು ಸಾವಿರದ ನಾನ್ನೂರು ಕ್ಯಾಲೋರಿಗಿಂತ ಯಾರು ಕಡಿಮೆ ಆಹಾರವನ್ನು ಸೇವನೆ ಮಾಡ್ತಾರೋ ಅವರು ಬಡವರು. ಅದೇ ರೀತಿ ದಿನವೊಂದಕ್ಕೆ ನಗರ ಪ್ರದೇಶದಲ್ಲಿ ಎರಡು ಸಾವಿರದ ನೂರು ಕ್ಯಾಲೋರಿಗಳಿಗಿಂತ ಕಡಿಮೆ ಆಹಾರವನ್ನು ಯಾರು ಸೇವನೆ ಮಾಡ್ತಾರೋ ಅವರು ಬಡವರು, ನಗರ ಪ್ರದೇಶದ ಬಡವರು. ಈ ರೀತಿ ಕ್ಯಾಲ್ಕುಲೇಷನನ್ನು ನಾವು ಮಾಡಿದ್ದೀವಿ. ತೆಂಡೂಲ್ಕರ್, ಸುರೇಶ್ ತೆಂಡೂಲ್ಕರ್ ವರದಿಯವರ ಪ್ರಕಾರ ಇಪ್ಪತ್ತೊಂದು ಪರ್ಸೆಂಟ್ ಅಂದರೆ ಇಪ್ಪತ್ತು likely to be twenty two percent of the population belongs to the poverty line. ಅವರು ಬಡತನದ ರೇಖೆಯಲ್ಲಿ ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದೆ. ಪ್ರಪಂಚದ ಐದು ಜನ ಬಡವರಲ್ಲಿ ಭಾರತೀಯನೋರ್ವನಿದ್ದಾನೆ. ಭಾರತ ಬಡತನದ ಕೇಂದ್ರ ಸ್ಥಾನ ಆಗಿ ಪರಿವರ್ತನೆ ಆಗ್ತಾ ಇದೆ ಎನ್ನುವಂತಹ ದೂರುಗಳು ಕೂಡ ಇದೆ. ಹಾಗಾಗಿ ಈ ಬಡತನವನ್ನು ಹೋಗಲಾಡಿಸಬೇಕು, ರಾಷ್ಟ್ರದಲ್ಲಿರುವಂಥ ಆದಾಯದ ಅಸಮಾನತೆಯನ್ನು ತೊಡೆದಾಕಬೇಕು. ಏಕೆಂತಂದರೆ ಆದಾಯದ ಅಸಮಾನತೆ ಯಾವುದೇ ಆರ್ಥಿಕತೆಗೆ ತುಂಬ ಕೆಟ್ಟ ಪರಿಣಾಮವನ್ನು ಬೀರುತ್ತೆ. ಹೇಗೆ? ಕೆಲವೇ ಜನರ ಬಳಿ ಸಂಪನ್ಮೂಲಗಳು ಕೇಂದ್ರೀಕೃತ ಆದಾಗ ನಮ್ಮ ಆ ಆರ್ಥಿಕ ಚಟುವಟಿಕೆಗಳಿಗೆ, ವಿಸ್ತೃತವಾದ ಆರ್ಥಿಕ ಚಟುವಟಿಕೆಗಳಿಗೆ ಅವಕಾಶಗಳು ಸಿಗೋದಿಲ್ಲ. ಕೆಲವೇ ಜನರು ಶ್ರೀಮಂತರಾಗಿ ಬಹುಪಾಲು ಜನರು ಬಡತನವನ್ನು ಅನುಭವಿಸುವಂಥದ್ದು, ಅದನ್ನು ನಾವು ನಿಜವಾದ ಆರ್ಥಿಕ ಅಭಿವೃದ್ಧಿ ಅಂತ ನಾವು ಕರೆಯಲ್ಲ. ಒಂದು ರಾಷ್ಟ್ರ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುತ್ತಾ ಇದೆ ಅಂತಂದರೆ ಅದರ ಬೆಳವಣಿಗೆಯ ವೇಗ, ಬೆಳವಣಿಗೆಯ ದಿಕ್ಕು ಸಮನಾಗಿರಬೇಕಾಗತ್ತೆ. ಆವಾಗ ಅದು ಆರ್ಥಿಕ ಅಭಿವೃದ್ಧಿ ಅನ್ನಿಸ್ಕೊಳ್ಳುತ್ತೆ. ಆದರೆ ಭಾರತದಲ್ಲಿ ಆದಾಯದ ಅಸಮಾನತೆ ತೀವ್ರ ಮಟ್ಟದಲ್ಲಿ ಹೆಚ್ಚಾಗ್ತಾ ಇರುವಂಥದ್ದು ನಿಜಕ್ಕೂ ಕಳವಳಕಾರಿಯಾದಂತಹ ಸಂಗತಿಯಾಗಿದೆ. ಇನ್ನು ಮುಂದುವರಿದು ನಿರುದ್ಯೋಗ. ನಮ್ಮ ಆಧುನಿಕ ಆರ್ಥಿಕತೆಗಳನ್ನು ತುಂಬ ಬಲುವಾಗಿ ಕಾಡುತ್ತಿರುವಂಥ ದೊಡ್ಡ ಸಮಸ್ಯೆ ಯಾವುದಪ್ಪ ಅಂತಂದರೆ ಅದು ನಿರುದ್ಯೋಗ ಆಗಿರುತ್ತೆ. ಉದ್ಯೋಗಿಗಳು, ನಿರುದ್ಯೋಗಿಗಳು ಅನ್ನೋ ಕ್ಲಾಸಿಫಿಕೇಷನ್ನ ಮಾಡಿದ್ದೀವಿ. ನಿರುದ್ಯೋಗ ಅಂತಂದರೆ ಏನು ಹಾಗಾದರೆ, ಕೆಲಸ ಮಾಡುವ ಶಕ್ತಿ, ಸಾಮರ್ಥ್ಯ, ವಿದ್ಯಾರ್ಹತೆ, ಮನಸ್ಸು, ಇಚ್ಛೆ ಎಲ್ಲವೂ ಇದ್ದಾಗಿಯೂ ಉದ್ಯೋಗಾವಕಾಶಗಳು ಲಭ್ಯವಿಲ್ಲದೆ ಇರುವಂತಹ ಪರಿಸ್ಥಿತಿಯನ್ನು ನಾವು ನಿರುದ್ಯೋಗ ಅಂತ ನಾವು ಕರಿತೀವಿ. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಇಂತಹ ತೆರೆದ ಮುಕ್ತ ನಿರುದ್ಯೋಗಿಗಳ ಸಂಖ್ಯೆ ನೂರ ಹದಿಮೂರು ದಶಲಕ್ಷದಷ್ಟು ಇತ್ತು.
ಅಂದರೆ ಒಟ್ಟು ಉದ್ಯೋಗಕ್ಕೆ ಅರ್ಹರಿರುವಂತಹ, ಉದ್ಯೋಗ ಮಾಡಲಿಕ್ಕೆ ರೆಡಿ ಇರುವಂಥ ಜನರು, ಅವರಲ್ಲಿ ಏಳು ಪಾಯಿಂಟ್ ಎಂಟು ಪರ್ಸೆಂಟಷ್ಟು ನಿರುದ್ಯೋಗ ತಾಂಡವ ಆಡ್ತಾ ಇತ್ತು. ಅಂದರೆ ಅವರು ಯಾವುದೇ ಕೆಲಸವನ್ನು ಮಾಡ್ತಾ ಇಲ್ಲ, ಮಾಡೋಕ್ಕೆ ಅವಕಾಶಗಳು ಸಿಗ್ತಾ ಇಲ್ಲ ಅನ್ನುವ ಅರ್ಥವನ್ನು ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ನಿರುದ್ಯೋಗದ ಪ್ರಮಾಣ ಹೆಚ್ಚಳ ಉಂಟಾದರೆ ಆರ್ಥಿಕವಾಗಿ ಆ ರಾಷ್ಟ್ರ ಕುಂಠಿತವನ್ನು ಅನುಭವಿಸುತ್ತೆ. ಏಕೆಂತಂದರೆ ಆರ್ಥಿಕ ಅಭಿವೃದ್ಧಿ ಮತ್ತು ನಿರುದ್ಯೋಗ ಅವೆರಡು ವಿರುದ್ಧವಾದ ಸಂಬಂಧವನ್ನು ಹೊಂದಿವೆ. ಆರ್ಥಿಕ ಅಭಿವೃದ್ಧಿ ಹೆಚ್ಚಾದರೆ ನಿರುದ್ಯೋಗ ಕಡಿಮೆ ಆಗುತ್ತೆ. ನಿರುದ್ಯೋಗ ಕಡಿಮೆ ಆಗ್ತಾ ಇದೆ ಅಂತಂದರೆ ಆರ್ಥಿಕ ಅಭಿವೃದ್ಧಿಯ ಮಟ್ಟ ಹೆಚ್ಚಾಗ್ತಾ ಇದೆ ಎನ್ನುವ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ಭಾರತದಲ್ಲಿ ಇನ್ನೂ ಹೆಚ್ಚಿನ ಸುಧಾರಿತ ನಿಯ ನಿಯಮಗಳನ್ನು, ನೀತಿಗಳನ್ನು ಈ ಒಂದು ವಲಯದಲ್ಲಿ ಜಾರಿಗೆ ತರಬೇಕಾದಂತಹ ತುರ್ತು ಅವಶ್ಯಕತೆ ಇದೆ. ಸುಧಾರಿಸುತ್ತಿರುವ ಬಂಡವಾಳ ಸಂಚಯನ ದರ, improving rate of capital formation ಅಂತ ನಾವು ಕರಿತೀವಿ. ಯಾವುದೇ ಆರ್ಥಿಕ ಚಟುವಟಿಕೆಗಳನ್ನು ಕೈಗೊಳ್ಳೋದಕ್ಕೆ ನಮಗೆ ಬಂಡವಾಳದ ಅವಶ್ಯಕತೆ ಇದೆ. ನಮ್ಮ ಬಂಡವಾಳ ವೃದ್ಧಿಯಾಗ್ತಾ ಹೋಗಬೇಕಾಗುತ್ತೆ. ಆರ್ಥಿಕ ಚಟುವಟಿಕೆಗಳು ಚೈತನ್ಯಪೂರಕವಾಗಿ ನಡಿಬೇಕು ಅಂತಂದರೆ ಬಂಡವಾಳ ಸಂಚಯನ, ಕ್ಯಾಪಿಟಲ್ ಅಕ್ಯುಮುಲೇಷನ್ ಆಗ್ತಾ ಹೋಗಬೇಕಾಗುತ್ತೆ. ಭಾರತ ಬಂಡವಾಳವನ್ನು ಬಂಡವಾಳದ ಕೊರತೆಯನ್ನು ಅನುಭವಿಸ್ತಿದ್ದಂಥ ರಾಷ್ಟ್ರ. ಆದರೆ ಇತ್ತೀಚೆಗೆ ಕೆಲವು ಸುಧಾರಣೆಗಳಾಗ್ತಾ ಇದೆ. ನಮ್ಮ ಒಟ್ಟು ಜಿ ಡಿ ಪಿಯಲ್ಲಿ ನಮ್ಮ ಬಂಡವಾಳ ಸಂಚಯನ ದರ ಮೂವತ್ತ್ನಾಲ್ಕು ಪಾಯಿಂಟ್ ಎರಡರಷ್ಟಕ್ಕೆ ಹೆಚ್ಚಾಗಿದೆ ರೀಸೆಂಟಾಗಿ, ಅಂದರೆ ಹದಿನಾಲ್ಕು ಹದಿನೈದರ ಎಸ್ಟಿಮೇಷನ್ ಪ್ರಕಾರ. ಅರೌಂಡ್ ಮೂವತ್ತೈದು ಪರ್ಸೆಂಟ್ ನಮ್ಮ ಟೋಟಲ್ ಜಿ ಡಿ ಪಿಯಲ್ಲಿ ಬಂಡವಾಳ ಸಂಚಯನ ದರ ಮೂವತ್ತೈದು ಪರ್ಸೆಂಟ್ ರೀಚ್ ಆಗಿದ್ದೀವಿ ಅಂತಂದರೆ it is definitely improving trends, it shows the improving trends. So ಹಾಗಾಗಿ ನಮ್ಮ ಆರ್ಥಿಕತೆಯ ನಮ್ಮ ಆರ್ಥಿಕತೆಯ ಎಲ್ಲ ವಲಯಗಳನ್ನು ವಿಕಸನಗೊಳಿಸಲಿಕ್ಕೆ ನಮಗೆ ಬಂಡವಾಳದ ಅವಶ್ಯಕತೆ ಇದೆ. ಆ ಬಂಡವಾಳ ಇತ್ತೀಚೆಗೆ ಸುಧಾರಿಸ್ತಾ ಇದೆ. ಹೆಚ್ಚು ಪ್ರಮಾಣದ ಬಂಡವಾಳ ಹರಿದು ಬರ್ತಾ ಇರುವಂಥದ್ದು ಒಂದು ಸ್ವಾಗತಾರ್ಹ ಬೆಳವಣಿಗೆ ಅಂತ ನಾವು ಹೇಳ್ಬೋದು. ಇನ್ನು ತಾಂತ್ರಿಕತೆಯಲ್ಲಿ ಸುಧಾರಣೆ, ಟೆಕ್ನಾಲಜಿಕಲ್ ಇಂಪ್ರೂವ್ಮೆಂಟ್ಸ್. ಭಾರತ ಇವತ್ತು ತಾಂತ್ರಿಕ ಗುರು ಆಗ್ತಾ ಪರಿವರ್ತನೆ ಆಗ್ತಾ ಇದೆ. ಯಾಕಂತಂದರೆ ಭಾರತದಲ್ಲಿ ಭಾರತ ಪ್ರಪಂಚದ I T ಇಂಡಸ್ಟ್ರಿಯಾಗಿ, I T ಹಬ್ಬಾಗಿ ಪರಿವರ್ತನೆ ಆಗ್ತಾ ಇದೆ. ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಂಡ್ ಬಯೋಟೆಕ್ನಾಲಜಿ ಮೂಲಕ ಬಾ ವಿಶ್ವದಾದ್ಯಂತ ತನ್ನದೇ ಆದಂಥ ಛಾಪನ್ನು ಮೂಡಿಸ್ತಾ ಇದೆ. ಸೊ ಹಾಗಾಗಿ ತಾಂತ್ರಿಕತೆಯಲ್ಲಿ ನಿಪುಣತೆಯನ್ನು, ನೈಪುಣ್ಯತೆಯನ್ನು ನಮ್ಮ ಕಾರ್ಮಿಕರು ಮತ್ತು ನಮ್ಮ ವಿವಿಧ ಸೇವಾ ವಲಯ ಹೆಚ್ಚು ಪ್ರಮಾಣದಲ್ಲಿ ಇದರ ಒಂದು ಕೊಡುಗೆಯನ್ನು ನೀಡ್ತಾ ಇದೆ. ಸೇವಾ ವಲಯದ ಕೊಡುಗೆ ತಾಂತ್ರಿಕ ಬೆಳವಣಿಗೆಯಲ್ಲಿ ತುಂಬ ಅಪೂರ್ವವಾಗಿದೆ ಅಂತ ನಾವಿಲ್ಲಿ ತಿಳ್ಕೊಳ್ಬೇಕಾಗಿರುತ್ತೆ. ಇನ್ನು ಉದ್ಯಮಶೀಲತೆಯ ಬೆಳವಣಿಗೆ, ಗ್ರೋತ್ ಆಫ್ ಎಂಟರ್ಪ್ರಿನರ್ಶಿಪ್. ಇಲ್ಲಿ ನಾವು ಪ್ರಮುಖವಾಗಿ ವಿಚಾರಿಸಬೇಕಾಗಿರುವಂಥದ್ದು, ಯಾವುದೇ ಆರ್ಥಿಕ ಚಟುವಟಿಕೆಗಳ ಬೆಳವಣಿಗೆ ನಿಂತಿರುವಂಥದ್ದು ಉದ್ಯಮಶೀಲತೆಯ ಮೇಲೆ, ಎಂಟ್ರಪ್ರಿನರ್ಶಿಪ್ ಅಂತ ನಾವು ಕರಿತೀವಿ. ಒಂದು ಸಾಂಸ್ಥಿಕ ಚೌಕಟ್ಟಿನ ಒಳಗಡೆ ಉದ್ಯಮಗಳ ಬೆಳವಣಿಗೆ ಆದಾಗ ಅದು ಟ್ರಿಕಲ್ ಡೌನ್ ಎಫೆಕ್ಟನ್ನು ಬೀರುತ್ತೆ, ಎಲ್ಲ ಕಡೆ ಪಸರಿಸುತ್ತೆ ಆರ್ಥಿಕ ಅಭಿವೃದ್ಧಿಯ ಪರಿಣಾಮಗಳು. ಈಗ ಒಂದು ಕಡೆ ಯಾವುದೋ ಒಂದು ಹೋಟೆಲ್, ಒಂದು ಒಂದು ಯಾವುದೋ ಒಂದು ಬ್ಯಾಂಕು ಸ್ಥಾಪನೆ ಆಯಿತು ಅಂತಂದರೆ ಅದು ಖಂಡಿತವಾಗಿಯೂ ಅದರ ಸುತ್ತಮುತ್ತ ಇರುವಂತಹ ಪರಿಸರವನ್ನು ಚೇಂಜ್ ಮಾಡುತ್ತೆ. ಯಾವುದೋ ಒಂದು ಫ್ಯಾಕ್ಟರಿ ಸ್ಥಾಪನೆ ಆಯಿತು ಗ್ರಾಮೀಣ ಪ್ರದೇಶದಲ್ಲಿ ಅಂತಂದರೆ ಅಲ್ಲೂ ಕೂಡ ಸುತ್ತಮುತ್ತಲ ಒಂದು ಪರಿಸರ, ಆರ್ಥಿಕ ಚಟುವಟಿಕೆಗಳು ಗರಿಗೆದರ್ತವೆ. ಸೊ ಹಾಗಾಗಿ ಈ ರೀತಿಯ ಉದ್ಯಮಶೀಲತೆಯ ಬೆಳವಣಿಗೆ ಬೆಳೆಸ್ಕೊಳ್ತಾ ಬರಬೇಕು. ಇತ್ತೀಚೆಗೆ ಭಾರತದಲ್ಲಿ ಉದ್ಯಮಶೀಲತೆಯ ಬೆಳವಣಿಗೆ ಆಗ್ತಾ ಇದೆ. ಸೇವಾ ವಲಯದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಇದು ಕೇಂದ್ರೀಕೃತ ಆಗ್ತಾ ಇರೋದನ್ನು ನಾವು ನೋಡ್ಬೋದು. ಮುಂದುವರೆದು ಬಳಕೆಯಾಗದಿರುವ ಸಂಪನ್ಮೂಲಗಳ ಅಸ್ತಿತ್ವ, Unutilized and under under utilised natural resources ಅಂತ ನಾವು ಕರಿತೀವಿ. ಅಂದರೆ ನಮ್ಮಲ್ಲಿ ಬಳಕೆಯಾಗದಿರುವ ಸಂಪನ್ಮೂಲಗಳು ಹೆಚ್ಚಿದೆ. ಒಂದು ಕಡೆ ನೆಹರೂರವರು ಹೇಳ್ತಾ ಇರ್ತಾರೆ, ಭಾರತ ಬಡ ಜನರಿಂದ ಕೂಡಿರುವಂತಹ ಶ್ರೀಮಂತ ರಾಷ್ಟ್ರ ಅಂತ ಕರೀತಾರೆ. ಬಡ ಜನರಿಂದ ಕೂಡಿರುವಂತಹ ಶ್ರೀಮಂತ ರಾಷ್ಟ್ರ. ಯಾಕೆ ಈ ಮಾತನ್ನು ಹೇಳಿದ್ದಾರೆ ಅವರು? ಬಡ ಭಾರತದಲ್ಲಿ ಇರುವಂಥ ಜನರು ಬಡವರು, ಆದರೆ ಭಾರತ ಅನ್ನೋ ಒಂದು ಭೂಗೋಳ ಇದೆಯಲ್ಲ, ಅದು ಬಡ ರಾಷ್ಟ್ರ ಅಲ್ಲ. ವಿಪರೀತವಾದಂಥ ಅಸಂಖ್ಯ ಸಂಪನ್ಮೂಲಗಳ ರಾಶಿಯನ್ನು ಹೊಂದಿರುವಂಥ ನಮ್ಮ ಈ ಭಾರತದಲ್ಲಿ ಬಳಕೆಯಾಗದಿರುವ ಸಂಪನ್ಮೂಲಗಳಿವೆ. ಆ ಸಂಪನ್ಮೂಲಗಳನ್ನು ನಾವು ಬಳಕೆ ಮಾಡಿಕೊಳ್ಬೇಕಾದ ಅವಶ್ಯಕತೆ ಇದೆ. ಲಭ್ಯವಿರುವ ಸಂಪನ್ಮೂಲಗಳನ್ನು ಬಳಕೆ ಮಾಡಿಕೊಂಡು ಆರ್ಥಿಕಾಭಿವೃದ್ಧಿಯ ಮಟ್ಟವನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಅವಕಾಶಗಳು ನಮ್ಮ ಮುಂದೆ ಇವೆ. ಸೊ ಹಾಗಾಗಿ we have to exploit the natural resources accordingly for the development of the nation. Then lack of transportation and communication facilities, ಸಾರಿಗೆ ಸಂಪರ್ಕಗಳ ಕೊರತೆ. ಇತ್ತೀಚೆಗೆ ಸ್ವಲ್ಪ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಆದರೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಜೊತೆ ನಾವು ಕಂಪೇರ್ ಮಾಡಿದಾಗ ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳು ಇನ್ನೂ ವಿಕಸನ ಆಗಬೇಕಾದಂಥ ಅವಶ್ಯಕತೆ ಇದೆ. ಏಕೆಂತಂದರೆ ಶ್ರೀಮಂತ ರಾಷ್ಟ್ರಗಳಲ್ಲಿ ಅಥವಾ ಎಮ್ ಡಿ ಸಿ ಅಂತ ನಾವು ಏನು ಕರಿತೀವಿ, ಮೋಸ್ಟ್ ಡೆವಲಪ್ಡ್ ಕಂಟ್ರೀಸ್ ಅಂತ, ಆ ರಾಷ್ಟ್ರಗಳ ಸಾರಿಗೆ ಸಂಪರ್ಕಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮಲ್ಲಿರುವಂಥ ಕಮ್ಯುನಿಕೇಷನ್ ಫೆಸಿಲಿಟೀಸ್ ತುಂಬ ಕಡಿಮೆನೇ. ಜೊತೆಗೆ ನಮ್ಮ ನೂರ ಮೂವತ್ತ ಐದು ಕೋಟಿ ಜನರಿಗೆ ಇರುವಂತಹ ಈ ಸಂಪನ್ಮೂಲಗಳು, ಸಾರಿಗೆ ಸಂಪರ್ಕಗಳ ಸೌಕರ್ಯಗಳು ತುಂಬ ಕಡಿಮೆ ಇದೆ ಅಂತ ನಾವಿಲ್ಲಿ ನೋಡ್ಬೋದು. ಈ ಕಡೆ ಹೆಚ್ಚು ನಾವು ಪ್ರಗತಿಯನ್ನು ಸಾಧಿಸಬೇಕಾಗುತ್ತೆ. ಯಾಕೆಂತಂದರೆ ಯಾವ ರಾಷ್ಟ್ರ ಮೂಲಭೂತ ಸೌಕರ್ಯಗಳನ್ನು ಹೊಂದಿರೋದಿಲ್ವೋ ಆ ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿಯ ವೇಗ ಹೆಚ್ಚಾಗೋದಿಲ್ಲ. ಇನ್ನು ದ್ವಂದ್ವ ಆರ್ಥಿಕತೆ, ಎ ಡ್ಯುಯಲಿಸ್ಟಿಕ್ ಎಕನಮಿ ಅಂತ ನಾವು ಕರಿತೀವಿ. ಹಾಗಂದ್ರೆ ಏನು? ಒಂದು ಕಡೆ ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ಹೊಂದಿದ್ದೀವಿ, ಅದೇ ಆರ್ಥಿಕತೆಯಲ್ಲಿ ಮತ್ತೊಂದು ಕಡೆ ಆಧುನಿಕ ಕೃಷಿ ಬೇಸಾಯ ಪದ್ಧತಿಯನ್ನು ಹೊಂದಿದ್ದೀವಿ. ಇವೆರಡು ಜಂಟಿಯಾಗಿ ಒಂದೇ ಅರ್ಥವ್ಯವಸ್ಥೆಯಲ್ಲಿ ಕಂಡುಬರುವುದನ್ನು ನಾವು ದ್ವಂದ್ವ ಅರ್ಥವ್ಯವಸ್ಥೆ ಅಂತ ನಾವು ಕರಿತೀವಿ. ಒಂದು ಸಂಪ್ರದಾಯ ಪ ಸಾಂಪ್ರದಾಯಿಕವಾಗಿ ಮಾಡುವಂತಹ ಕೃಷಿ ವ್ಯವಸ್ಥೆ, ಇನ್ನು ಆಧುನಿಕ ಪದ್ಧತಿಯಲ್ಲಿ ಮಾಡುವಂತಹ ಕೃಷಿ ವ್ಯವಸ್ಥೆ, ಇವೆರಡು ಒಂದೇ ಆರ್ಥಿಕತೆ ಒಳಗಡೆ ಅಟ್ ಎ ಟೈಮ್ ಕಂಡುಬರೋದ್ರಿಂದ ಇದನ್ನು ದ್ವಂದ್ವ ಅರ್ಥವ್ಯವಸ್ಥೆ ಅಂತ ನಾವು ಕರಿತೀವಿ. ಆದರೆ ಈ ರೀತಿಯ ನೇಚರ್ ಎಲ್ಲ ರಾಷ್ಟ್ರಗಳಲ್ಲೂ ಕಂಡುಬರೋದಿಲ್ಲ. ಉದಾಹರಣೆಗೆ ಈಗ ಅಮೇರಿಕಾ ಆಗಿರ್ಬೋದು, ಇಂಗ್ಲೆಂಡ್ ಆಗಿರ್ಬೋದು, ಅವೆಲ್ಲ ಮಾಡ್ರನ್ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಎಲ್ಲರೂ ಕೂಡ ಮಾಡ್ರನ್ ಟೆಕ್ನಾಲಜಿ ಬಳಸ್ಕೊಂಡು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಬಟ್ ಭಾರತದಲ್ಲಿ ಇಂದಿನ ಅಂದರೆ ಬಹಳ ಪುರಾತನ ಕಾಲದಿಂದ ಬಳಕೆ ಮಾಡ್ತಾ ಇದ್ದಂತಹ ಎತ್ತಿನ ಬಂಡಿಗಳ ಮೂಲಕ, ಎತ್ತುಗಳ ಮೂಲಕ, ಜಾನುವಾರುಗಳ ಮೂಲಕ ವ್ಯವಸಾಯವನ್ನು ಮಾಡ್ತಾ ಹೋಗಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಂಡು ಟ್ರ್ಯಾಕ್ಟರ್, ಟಿಲ್ಲರ್ಗಳ ಮೂಲಕ ನಾವು ಕೃಷಿ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಹೀಗೆ ಒಂದು ಭಾಗದಲ್ಲಿ ಸಂಪ್ರದಾಯ ವ್ಯವಸ್ಥೆ, ಮತ್ತೊಂದು ಭಾಗದಲ್ಲಿ ವೈಜ್ಞಾನಿಕ ಕೃಷಿ ಪದ್ಧತಿ, ಎರಡನ್ನು ನಾವು ನಮ್ಮ ಅರ್ಥವ್ಯವಸ್ಥೆಯಲ್ಲೇ ಕಾಣೋದ್ರಿಂದ ಇದನ್ನು ಡ್ಯುಯಲಿಸ್ಟಿಕ್ ಎಕನಮಿ, ದ್ವಂದ್ವ ಅರ್ಥವ್ಯವಸ್ಥೆ ಅಂತ ನಾವು ಕರಿತೀವಿ. ಇನ್ನು ಮಿಶ್ರ ಅರ್ಥವ್ಯವಸ್ಥೆ ಬಗ್ಗೆ ನಾವು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಮಿಶ್ರ ಅರ್ಥವ್ಯವಸ್ಥೆ ಅಂದರೆ ಏನು ಅಂತ. ಸೊ ಹಾಗಾಗಿ ನಾ ಇದಕ್ಕೆ ಹೆಚ್ಚು ಫೋಕಸನ್ನು ಮಾಡೋದಿಲ್ಲ, ಆ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಇನ್ನು ಕಡಿಮೆ ಕಾರ್ಮಿಕ ದಕ್ಷತೆ, ಭಾರತದ ಕಾರ್ಮಿಕರ ದಕ್ಷತೆ ಬೇರೆ ರಾಷ್ಟ್ರದ ಕಾರ್ಮಿಕರಿಗೆ ಕಂಪೇರ್ ಮಾಡಿದಾಗ ತುಂಬ ಕಡಿಮೆ ಇದೆ. So we have to improve in this segment. ಏಕೆಂತಂದರೆ ಕಾರ್ಮಿಕರ ದಕ್ಷತೆ ಹೆಚ್ಚಾಗ್ತು ಅಂತಂದರೆ, ಕಾರ್ಮಿಕರ ನಿಪುಣತೆ, ಕೌಶಲ್ಯತೆ ಹೆಚ್ಚಾಯಿತು ಅಂತಂದರೆ ಅವರು ಹೆಚ್ಚು ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ತಾರೆ, ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿಗೆ ಕೊಡುಗೆಯನ್ನು ಕೊಡ್ತಾರೆ. ಇನ್ನು ಅದಕ್ಷ ಆಡಳಿತ, ಇನ್ಎಫಿಷಿಯೆಂಟ್ ಅಡ್ಮಿನಿಸ್ಟ್ರೇಷನ್. ಒಂದು ರಾಷ್ಟ್ರ ಆರ್ಥಿಕ ಅಭಿವೃದ್ಧಿಯ ಮಟ್ಟವನ್ನು ತಲುಪಬೇಕು ಅಂತಂದರೆ, ಹೆಚ್ಚು ಆರ್ಥಿಕ ಅಭಿವೃದ್ಧಿಯ ಗುರಿಯನ್ನು ತಲುಪಬೇಕು ಅಂತಂದರೆ ಗುಡ್ ಗವರ್ನೆನ್ಸ್ ಅಂತ ನಾವು ಕರಿತೀವಿ. ಒಳ್ಳೆಯ ಪಾರದರ್ಶಕ ಆಡಳಿತ ಇರಬೇಕಾಗತ್ತೆ. ಅದಕ್ಷ ಆಡಳಿತ ಆಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ಲಂಚಗುಳಿತನ ಆಗಿರ್ಬೋದು, ಇವುಗಳಿಂದೆಲ್ಲ ಮುಕ್ತವಾಗಿರುವಂತಹ ಪಾರದರ್ಶಕ ಆಡಳಿತ ವ್ಯವಸ್ಥೆಯನ್ನು ಹೊಂದಿದಾಗ ಮಾತ್ರ ಆ ರಾಷ್ಟ್ರ ಎಫಿಷಿಯೆಂಟ್ ಅಡ್ಮಿನಿಸ್ಟ್ರೇಷನ್ನ ಕೊಡಲಿಕ್ಕೆ ಸಾಧ್ಯ. ಮತ್ತು ದಕ್ಷ ಆಡಳಿತಕ್ಕೂ ಆರ್ಥಿಕ ಅಭಿವೃದ್ಧಿಗೂ ನೇರವಾದ ಸಂಬಂಧ ಇದೆ. ಒಳ್ಳೆಯ ಸರ್ಕಾರಗಳು ಇದ್ದಾಗ ಒಳ್ಳೆಯ ಆರ್ಥಿಕ ಬೆಳವಣಿಗೆ ದರವನ್ನು ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಮತ್ತು ಪರಿಸರ ವಿನಾಶ, ಇದು ಎಲ್ಲ ರಾಷ್ಟ್ರಗಳಲ್ಲೂ ಕಂಡುಬರ್ತಾ ಇರುವಂತಹ ಒಂದು ಪ್ರಮುಖ ಲಕ್ಷಣ, ಎಲ್ಲ ಆರ್ಥಿಕತೆಯ ಕಾಮನ್ ಫೀಚರ್. ಏಕೆಂತಂದರೆ ನಾವು ಆರ್ಥಿಕ ಅಭಿವೃದ್ಧಿಯ ಸಾಧಿಸುವ ಭರಾಟೆಯಲ್ಲಿ ಪರಿಸರವನ್ನು ನಾಶ ಮಾಡ್ತಾ ಇದ್ದೀವಿ, ಪರಿಸರದ ಮೇಲೆ ಪ್ರೆಷರ್, ಒತ್ತಡವನ್ನು ಹಾಕ್ತಾ ಇದ್ದೀವಿ. ಸೊ ಎನ್ವಾರ್ನ್ಮೆಂಟಲ್ ಡಿಗ್ರೇಡೇಷನ್ ಆಗ್ತಾ ಇದೆ, ಪರಿಸರ ವಿನಾಶದ ಅಂಚಿಗೆ ತಲುಪ್ತಾ ಇದೆ. ನಾವು ಇರುವ ಪರಿಸರವನ್ನು ನಾವು ಜಾಗರೂಕವಾಗಿ ಬಳಕೆ ಮಾಡಿಕೊಂಡು ಮುಂದಿನ ಜನಾಂಗಕ್ಕೆ ವರ್ಗಾವಣೆ ಮಾಡಿಲ್ಲ ಅಂತಂದರೆ ಖಂಡಿತ ಈ ಒಂದು ಪ್ಲಾನೆಟ್, ಹಸಿರು ಭೂಗೋಳ ಏನಿದೆಯೋ, ಗ್ರೀನ್ ಪ್ಲಾನೆಟ್ ಅಂತ ಏನು ಕರಿತೀವೋ ಈ ಭೂಮಿಯನ್ನು, ಇದು ಇದೇ ರೀತಿ ಮುಂದಿನ ವರ್ಗಕ್ಕೆ, ಮುಂದಿನ ಜನಾಂಗಕ್ಕೆ ವರ್ಗಾವಣೆ ಆಗಿಲ್ಲ ಅಂತಂದರೆ ಆ ಮುಂದಿನ ಜನಾಂಗ ನಮ್ಮ ಮೇಲೆ ಶಾಪವನ್ನು ಹಾಕತ್ತೆ. ಹಾಗಾಗಿ ಪರಿಸರವನ್ನು ಪರಿಗಣಿಸಿ ನಾವು ಆರ್ಥಿಕ ಅಭಿವೃದ್ಧಿಯನ್ನು ಸಾಧನೆ ಮಾಡಬೇಕಾಗಿರುತ್ತೆ. ಕೆಲವು ಆರ್ಥಿಕ ಸಂಸ್ಥೆಗಳ ಕೊರತೆ. ಹೌದು, ನಾವು ಸಾಂಸ್ಥಿಕವಾಗಿ ಒಂದು ರಾಷ್ಟ್ರವನ್ನು ಕಟ್ಟಬೇಕು ಅಂತಂದರೆ ಕೆಲವು ಆರ್ಥಿಕ ಸಂಸ್ಥೆಗಳಿರಬೇಕಾಗುತ್ತೆ. ಅವು ಹಣಕಾಸಿನ ಸಂಸ್ಥೆಗಳಾಗಿರ್ಬೋದು, ಅದರ ಇಂಟರ್ಮೀಡಿಯರೀಸ್ ಮಧ್ಯವರ್ತಿ ಸಂಸ್ಥೆಗಳಾಗಿರ್ಬೋದು, ಸರ್ಕಾರೇತರ ಸಂಸ್ಥೆಗಳಾಗಿರ್ಬೋದು, ಎನ್ ಜಿ ಒಗಳಾಗಿರ್ಬೋದು. ಈ ರೀತಿಯ ಕೆಲವು ಸಂಸ್ಥೆಗಳ ಅವಶ್ಯಕತೆ ಇರ್ತದೆ ಒಂದು ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿಯ ಮಟ್ಟವನ್ನು ನಿರ್ಧರಿಸುವಲ್ಲಿ. ಅಂತಹ ಆರ್ಥಿಕ ಸಂಸ್ಥೆಗಳ ಪ್ರಮಾಣ ಭಾರತದಲ್ಲಿ ಕಡಿಮೆ ಇತ್ತು. ಇತ್ತೀಚೆಗೆ ಕೆಲವು ಕಾಯ್ದೆ ಕಾನೂನುಗಳನ್ನು ಸಡಿಲಗೊಳಿಸಿದ ಪರಿಣಾಮವಾಗಿ ಕೆಲವು ಬಾರಿ ಕೆಲವು ಆರ್ಥಿಕ ಸಂಸ್ಥೆಗಳು ಹೆಚ್ಚು ಪ್ರಮಾಣದಲ್ಲಿ ಇತ್ತೀಚೆಗೆ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾವೆ. ಸೊ ಆ ಮೂಲಕ ಭಾರತದ ಆರ್ಥಿಕ ಅಭಿವೃದ್ಧಿಗೆ ಕೊಡುಗೆಯನ್ನು ಕೊಡ್ತಾ ಇದ್ದಾವೆ ಅನ್ನೋದನ್ನು ನಾವು ಇಲ್ಲಿ ನೋಡ್ಕೊಳ್ಬೋದು. ಇನ್ನು ಆರ್ಥಿಕ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿರುವಿಕೆ, ಎಕನಾಮಿಕ್ ಆ್ಯಂಡ್ ಸೋಷಿಯಲ್ ಬ್ಯಾಕ್ವರ್ಡ್ನೆಸ್ ಅಂತ ನಾವು ಕರಿತೀವಿ. ಭಾರತದ ಒಟ್ಟು ಜನಸಂಖ್ಯೆಯಲ್ಲಿ ಬಹುಪಾಲು ಜನರು ಬೇರೆ ಬೇರೆ ಜಾತಿ, ಬೇರೆ ಬೇರೆ ಮತ, ಕುಲ ಈ ರೀತಿ ಹಂಚಿ ಹರಿದು ಹೋಗಿದ್ದಾರೆ. ಇದರಿಂದ ಏನಾಗಿದೆ ಸಮಸ್ಯೆ ಅಂತಂದರೆ, ಸಾಮಾಜಿಕವಾಗಿ ಕೆಲವು ವರ್ಗಗಳು ಮುಂದುವರಿದ ವರ್ಗಗಳಿರ್ತವೆ, ಕೆಲವು ವರ್ಗಗಳು ಹಿಂದುಳಿದ ವರ್ಗಗಳಾಗಿರ್ತವೆ. ಒಂದು ರಾಷ್ಟ್ರ ತನ್ನ ಅಭಿವೃದ್ಧಿಯನ್ನು ಕೆಲವು ಜನರ ಅಭಿವೃದ್ಧಿ ಮೂಲಕ ಮಾಪನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ರಾಷ್ಟ್ರದಲ್ಲಿರುವಂತಹ ಎಲ್ಲ ಜನರ ಕಟ್ಟಕಡೆಯ ವ್ಯಕ್ತಿನೂ ಕೂಡ ಆರ್ಥಿಕ ಅಭಿವೃದ್ಧಿಯ ಪಾಲುದಾರನಾಗಿರಬೇಕಾಗುತ್ತೆ. ಅದನ್ನೇ ನಾವು ಇನ್ಕ್ಲೂಸಿವ್ ಗ್ರೋತ್ ಅಂತ ನಾವು ಕರಿತೀವಿ. ಅಭಿವೃದ್ಧಿಯ ಫಲಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ತಲುಪುವಂತಿರಬೇಕು. The fruit of economic development has to reach the every segment of the population ಅಂತ ನಾವು ಕರಿತೀವಿ. That should be done. ಅದು ಆರ್ಥಿಕ ಮತ್ತು ಸಾಮಾಜಿಕವಾಗಿ ಸುಧಾರಣೆಯನ್ನು ಜಾರಿಗೆ ತರಬೇಕಾಗಿರುತ್ತೆ. ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿರುವ ವರ್ಗವನ್ನು ನಾವು ಮೇಲೆತ್ತುವ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಇನ್ನು ಬಡತನ ವಿಷವೃತ್ತ, ವಿಷಿಯಸ್ ಸರ್ಕಲ್ ಆಫ್ ಪಾವರ್ಟಿ ಅಂತ ನಾವು ಕರಿತೀವಿ. ಅಂದರೆ ಬಡವರನ್ನು ಬಡವರನ್ನಾಗಿಸುವ ಮತ್ತು ಬಡತನದಲ್ಲೇ ದೂಡುವಂಥ ಒಂದು ಸರ್ಕಲನ್ನು ನಾವು ಬಡಸನ್ ಬಡತನದ ವಿಷವೃತ್ತ ಅಂತ ನಾವು ಕರಿತೀವಿ. ಬಡತನಕ್ಕೆ ಕಾರಣ ಏನಪ್ಪ ಅಂದರೆ ಅದು ಬಡತನ. ಏಕೆ ಬಡತನಕ್ಕೆ ಏನು ಕಾರಣ ಅಂತಂದರೆ ಅಗೇನ್ ಬಡತನ. ಈ ರೀತಿ ಬಡವರನ್ನು ಬಡವರನ್ನಾಗಿಸಿಯೇ ತೀರುವಂತಹ, ಬಡವರು ಬಡತನದ ಸರಪಳಿಯಲ್ಲೇ ಸುತ್ತುವಂತಹ ಒಂದು ಜಾಲವನ್ನು ಬಡತನದ ವಿಷವೃತ್ತ ಅಂತ ನಾವು ಕರಿತೀವಿ. ಸೊ ಪ್ರೀತಿ ವಿದ್ಯಾರ್ಥಿಗಳೇ, these are the major elements and the major features of Indian economy that we have gone through in this session. ನಿಮಗೆ ಹತ್ತು ಅಂಕಗಳಿಗೆ ಈ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಭಾರತದ ಆರ್ಥಿಕತೆಯ ಲಕ್ಷಣಗಳನ್ನು ವಿವರಿಸಿ ಅಂತ. ಸೊ ನೀವು ಈ ಎಲ್ಲ ಪಾಯಿಂಟ್ಸ್ಗಳನ್ನು ಮೆನ್ಷನ್ ಮಾಡೋದ್ರ ಮೂಲಕ ಅನಾಲಿಸಿಸನ್ನು ಮಾಡಬೇಕಾಗತ್ತೆ, ವಿವರಣಾತ್ಮಕವಾಗಿ ಉತ್ತರಿಸಬೇಕಾಗತ್ತೆ. ಎಲ್ಲರಿಗೂ ನಮಸ್ಕಾರಗಳು.